ಕೇವಲ ಆ ಒಂದೇ ಒಂದು ನಿಮಿಷ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಲಕ್ಷಾಂತರ ಭಕ್ತಾದಿಗಳು ಹಲವಾರು ಗಂಟೆಗಳು ಸರತಿಯಲ್ಲಿ ನಿಂತು ಕಾದ ನಂತರ ಆ ಸ್ವಾಮಿಯ ದರ್ಶನ ಭಾಗ್ಯ ಸಿಗುತ್ತೆ. ಒಂದು ವೇಳೆ ನಿಮಗೆ 30 ನಿಮಿಷ ಆ ವೆಂಕಟೇಶ್ವರ ಸ್ವಾಮಿಯನ್ನ ಹತ್ತಿರದಿಂದ ನೋಡುವ ಭಾಗ್ಯ ಸಿಕ್ಕರೆ ಹೇಗಿರುತ್ತೆ? ಈ ಸೌಭಾಗ್ಯ ನಿಮ್ಮ ಹತ್ತಿರ ಕೋಟ್ಯಾಂತರ ರೂಪಾಯಿ ಹಣ ಇದ್ರೂ ಕೂಡ ಸಾಧ್ಯ ಇಲ್ಲ. ಆದ್ರೆ ಈ 5 ಕುಟುಂಬಗಳಿಗೆ ಮಾತ್ರ ಈ ಅವಕಾಶ ಇದೆ. ಸಾಮಾನ್ಯವಾಗಿ ನಾವೆಲ್ಲರೂ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತೀವಿ. ಇಂತಹ ಅದ್ಭುತ ರಹಸ್ಯಗಳ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾದ್ರೆ ಈ 5 ಕುಟುಂಬದವರು ಯಾರು, ಇವರಿಗೆ ಮಾತ್ರ ಈ ಅವಕಾಶ ಹೇಗೆ ಸಿಕ್ತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ.
ಶ್ರೀಪತಿ ಹರಿ ಮಾಧವ.
ಇವರನ್ನ ವೈಖಾನಸ ಅರ್ಚಕರು ಅಂತಾರೆ. ಇವರು vaikhanasa maharshi ಯ ಪರಂಪರೆಗೆ ಸೇರಿದ 4 ಕುಟುಂಬದವರು. ಇವಾಗಲೂ ಕೂಡ ತಿರುಮಲ ಬೆಟ್ಟದಲ್ಲಿ ಸ್ವಾಮಿಯ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ 4 ಕುಟುಂಬದವರಿಗೆ ಮಾತ್ರನೇ ಶ್ರೀ ವೆಂಕಟೇಶ್ವರ ಸ್ವಾಮಿಯ mola vigraha ನ ಸ್ಪರ್ಶ ಮಾಡುವ ಅದೃಷ್ಟ ಇದೆ. ಬೇರೆ ಯಾರಿಗೂ ಸ್ವಾಮಿಯ ವಿಗ್ರಹವನ್ನ ತಾಕುವ ಅವಕಾಶವಿಲ್ಲ. ಬರೀ ಹತ್ತಿರದಿಂದ ನೋಡಬಹುದು ಅಷ್ಟೇ. ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಇಷ್ಟು ಆಕರ್ಷಣೆ ಶಕ್ತಿ ಎಲ್ಲಿಂದ ಬಂತು ಅಂತ ನೋಡಿದ್ರೆ ನೀವು ಗಮನಿಸಿರ್ಬೇಕು, ಆ ತಿರುಮಲದಲ್ಲಿ ಆ ಗರ್ಭಗುಡಿಯಲ್ಲಿ ಇರೋದು ಬರೀ ವಿಗ್ರಹ ಅಲ್ಲ, ಅಲ್ಲಿ ನಿಂತಿರೋದು ಸಾಕ್ಷಾತ್ ಶ್ರೀ ಮಹಾವಿಷ್ಣು. ಇದು ಪುರಾಣದಲ್ಲೇ ಇದೆ. ಶ್ರೀ ಮಹಾವಿಷ್ಣು ಮಾನವರ ಕಣ್ಣಿಗೆ ಶಿಲಾರೂಪದಲ್ಲಿ ಮತ್ತು ಮಹರ್ಷಿಗಳಿಗೆ ದೇವತೆಗಳಿಗೆ ನನ್ನ ನಿಜ ರೂಪ ಕಾಣಿಸುತ್ತೆ ಅಂತ ಹೇಳಿದ್ದಾನೆ. ಇದು ಒಂದು ಕಾರಣ. ಆದ್ರೆ ಎರಡನೇ ಕಾರಣ, ಈ ಪವಿತ್ರತೆಯನ್ನ 4 ಕುಟುಂಬದವರು ಸಾವಿರಾರು ವರ್ಷಗಳಿಂದ ಕಾಪಾಡ್ತಾ ಬಂದಿದ್ದಾರೆ. ಇವರಿಂದಾನೇ ಈ ದೇವಸ್ಥಾನದ ಪವಿತ್ರತೆ ಇಲ್ಲಿಯವರೆಗೆ ನಿಂತಿದೆ. ಸಾಮಾನ್ಯವಾಗಿ ಯಾರಾದರೂ 40 ದಿನಗಳು ಅಯ್ಯಪ್ಪ ಮಾಲೆ ಹಾಕಿದ್ದಾರೆ ಅಂತ ಅಂದ್ಕೊಳ್ಳಿ. ಆ 40 ದಿನಗಳು ಹೊರಗಡೆ ಊಟ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಭಜನೆ ಮಾಡಿಕೊಂಡು ಇರಬೇಕು ಅಂದ್ರೆ ಆ 41ನೇ ದಿವಸ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಈ 4 ಕುಟುಂಬದವರ ಜೀವನವನ್ನ ನೋಡಿದ್ರೆ ಇವರು ಚಿಕ್ಕಂದಿನಿಂದ ಅವರ ಕೊನೆ ಉಸಿರು ಇರುವವರೆಗೆ ಒಂದೇ ದೀಕ್ಷೆಯಲ್ಲಿ ಜೀವನವಿಡೀ ದೇವರ ಸೇವೆಯಲ್ಲೇನೆ ಕಾಲ ಕಳೀತಾರೆ. ನಿಮಗೆ ಒಳ್ಳೆ ಕೆಲಸ ಕೊಡ್ತೀನಿ, ಒಳ್ಳೆಯ ಪ್ಯಾಕೇಜ್ ಕೊಡ್ತೀನಿ ಅಂದ್ರೂ ಕೂಡ ಅವರಿಂದ ಬರೋ ಉತ್ತರ ಒಂದೇ ಆಗಿರುತ್ತೆ, ನಮಗೇನೂ ಬೇಡ, ನಮಗೆ ಆ ದೇವರ ಸೇವೆನೇ ಸಾಕು ಅಂತ ಇಡೀ ಜೀವನವನ್ನ ಆ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಅವರ ಇಡೀ ಜೀವನವನ್ನ ಆ ದೇವರಿಗೆ ಮುಡಿಪಾಗಿಟ್ಟ ಕಾರಣದಿಂದಾನೇ ಆ ತಿರುಮಲ ತಿರುಪತಿ ದೇವಸ್ಥಾನದ ಪವಿತ್ರತೆ ಇಲ್ಲಿಯವರೆಗೆ ಕಾಪಾಡಿಕೊಂಡು ಬಂದಿದೆ. ಇಷ್ಟಕ್ಕೂ ಆ ಮಹನೀಯರು ಯಾರು ಅಂತ ನೋಡಿದ್ರೆ gopinatha deekshakaru ಮತ್ತು ಶ್ರೀನಿವಾಸ ದೀಕ್ಷಕರು ಅನ್ನೋ ಇಬ್ಬರು ಮಹನೀಯರು. ಇವರು ಕೆಲವು ಶತಾಬ್ದಗಳ ಮುಂಚೆ ಇರ್ತಾ ಇದ್ರು. ಈ ಕುಟುಂಬಕ್ಕೆ ಸಂಬಂಧಪಟ್ಟವರೇ ಈ 4 ಜನ ಮಹನೀಯರು. ಇವರು ಎಲ್ಲಿಂದ ಬಂದ್ರು ಅಂದ್ರೆ, ತಿರುಪತಿಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಬಂದು ನೆಲೆಸಿದ ಮೇಲೆ ತನಗೆ ಅರ್ಚನೆಯನ್ನ ಮಾಡೋದಕ್ಕೆ, ಆಗಮಶಾಸ್ತ್ರವನ್ನ ಬರೆಯೋದಕ್ಕೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮದೇವರಿಗೆ ಕೇಳಿಕೊಂಡಾಗ ಆ ಬ್ರಹ್ಮದೇವರಿಗೂ ಕೂಡ ವೆಂಕಟೇಶ್ವರ ಸ್ವಾಮಿಯ ಪೂಜಾ ವಿಧಾನವನ್ನ ಬರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಸ್ವಯಂ ವೆಂಕಟೇಶ್ವರ ಸ್ವಾಮಿಯೇ ಸ್ವತಃ ವಿಕಸನ ಮಹರ್ಷಿಯನ್ನು ಒಬ್ಬ ಮಾನಸ ಪುತ್ರನನ್ನ ಸೃಷ್ಟಿ ಮಾಡ್ತಾನೆ. ಆತನೇ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆಗಮಶಾಸ್ತ್ರವನ್ನ ಬರೀತಾನೆ. ಆತನ ಪರಂಪರೆಯಿಂದ ಬಂದವರೇ ಈ 4 ಜನ ಕುಟುಂಬದವರು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ ಈ ramana deekshakaru ಮತ್ತು gopinatha deekshakaru ಅಂತ.
ಒಂದು ವೇಳೆ ಆ ಹೆಸರಿನ ಕೊನೆಯಲ್ಲಿ ದೀಕ್ಷಕರು ಅಂತ ಇದ್ದು ತಿರುಪತಿಯಲ್ಲಿ ದೇವಸ್ಥಾನದ ಪೂಜಾರಿಯಾಗಿದ್ದರೆ ಇವರೇ ಈ ವಂಶಕ್ಕೆ ಸೇರಿದವರು. ಒಂದು ಸಾರಿ ಇವರ ಮುಖವನ್ನ ನೋಡಿದರೆ ಅದ್ಭುತವಾದ ಆಕರ್ಷಣೆ ಇರುತ್ತೆ. ಯಾಕಂದ್ರೆ ನಿರಂತರವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪಾದಗಳಲ್ಲಿ ಇದ್ದು ಆ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೆ. ಇನ್ನು ಎರಡನೇ ಕುಟುಂಬ ಬೆಳಗಿನ ಜಾವ ವೆಂಕಟೇಶ್ವರ ಸ್ವಾಮಿಗೆ ಸುಪ್ರಭಾತ ಸೇವೆ ಸಲ್ಲಿಸ್ತಾರೆ. ಆ ಸಮಯದಲ್ಲಿ ಒಬ್ಬ ವ್ಯಕ್ತಿ ದೀಪವನ್ನ ಹಿಡಿದು ಗರ್ಭಗುಡಿಯ ಒಳಗಡೆ ಹೋಗ್ತಾನೆ. ಆ ಸಮಯದಲ್ಲಿ ಅರ್ಚಕರು ಕೂಡ ಒಳಗಡೆ ಹೋಗೋದಿಲ್ಲ. ಈ ವ್ಯಕ್ತಿ ಯಾರು ಗೊತ್ತಾ? ದನ ಕರುಗಳನ್ನು ಕಾಯುವ ಗೊಲ್ಲರ ಕುಟುಂಬಕ್ಕೆ ಸೇರಿದವರು. ಈ ಕುಟುಂಬದವರಿಗೆ 15ರಿಂದ 30 ನಿಮಿಷ ದರ್ಶನ ಭಾಗ್ಯ ಇದೆ. ನೀವು ವೆಂಕಟೇಶ್ವರ ಸ್ವಾಮಿಯ ಕಥೆಯನ್ನ ಕೇಳಿರಬೇಕು. ಶ್ರೀ ವೆಂಕಟೇಶ್ವರ ಸ್ವಾಮಿ ವೈಕುಂಠದಿಂದ ಭೂಮಿಗೆ ಬಂದು ಹುತ್ತದಲ್ಲಿ ಕುಳಿತುಕೊಂಡಾಗ ಹಸು ಹುತ್ತದಲ್ಲಿ ಹಾಲನ್ನು ಕೊಡ್ತಾ ಇರೋದನ್ನ ನೋಡಿ ಹಸುವನ್ನ ಕಾಯ್ತಾ ಇದ್ದ ವ್ಯಕ್ತಿ ಕೊಡ್ಡಲಿಯಿಂದ ಹೊಡಿತಾನೆ. ಆಗ ವೆಂಕಟೇಶ್ವರ ಸ್ವಾಮಿಗೆ ಹಣೆಗೆ ತಾಕಿ ರಕ್ತ ಬರುತ್ತೆ. ಆದ್ರೂ ಕೂಡ ಆ ಸ್ವಾಮಿ ಆತನ ಅಮಾಯಕತ್ವವನ್ನ ನೋಡಿ ಕೋಪ ಪಡದೆ ಈ ಕುಟುಂಬಕ್ಕೆ ಸೇರಿದವರಿಗೆ ಮಾತ್ರನೇ ಶ್ರೀ ವೆಂಕಟೇಶ್ವರ ಸ್ವಾಮಿಯ ತೊಲಿ ದರ್ಶನ ಭಾಗ್ಯದ ವರವನ್ನ ಕೊಡ್ತಾನೆ. ಅಂದ್ರೆ ಸ್ವಾಮಿಯ ಮೊಟ್ಟ ಮೊದಲ ದರ್ಶನ. ಇನ್ನು ಮೂರನೆಯ ಕುಟುಂಬದವರು, ನೀವು ತಿರುಪತಿಯಲ್ಲಿ ಗಮನಿಸಿರಬೇಕು, ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸುಪ್ರಭಾತ ಸೇವೆಯಲ್ಲಿ ಒಬ್ಬರು ತಂಬೂರಿಯನ್ನು ಮೀಟುತ್ತಾ ಹಾಡನ್ನ ಹಾಡ್ತಾ ಇರ್ತಾರೆ. ಇವರು ಹಾಡನ್ನ ಹಾಡಿದಾಗಲೇ ಸ್ವಾಮಿ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಭಕ್ತರೆಲ್ಲರೂ ಬಂದಿದ್ದಾರೆ, ಅವರಿಗೆ ಅನುಗ್ರಹಿಸು ಸ್ವಾಮಿ ಎಂದು ಮೃದುವಾಗಿ ಎಬ್ಬಿಸುವ ಹಕ್ಕು ಒಂದು ಕುಟುಂಬಕ್ಕೆ ಇದೆ. ಅವರೇ ಅನ್ನಮಾಚಾರ್ಯವರ ವಂಶಸ್ಥರು. ಇವರಿಗೂ ಕೂಡ ಶ್ರೀ ವೆಂಕಟೇಶ್ವರ ಸ್ವಾಮಿ ಅನುಮತಿಯನ್ನ ಕೊಟ್ಟಿದ್ದಾನೆ. ಅನ್ನಮಾಚಾರ್ಯವರು ತನ್ನ ಜೀವನವನ್ನೇ ಅಂಕಿತವಾಗಿಟ್ಟು 32,000 ಕೀರ್ತನೆಗಳನ್ನ ಬರೆದಿದ್ದಾರೆ. ದಿನ ರಾತ್ರಿ ಆ ಸ್ವಾಮಿಯ ನಾಮಸ್ಮರಣೆಯಲ್ಲೇ ಕಾಲ ಕಳೆದಿದ್ದಾರೆ. ಈ ಕುಟುಂಬದವರಿಗೂ ಆ ಸ್ವಾಮಿಯ ಹತ್ರ ದಿನ 30 ನಿಮಿಷಗಳ ಕಾಲ ಸೇವೆ ಸಲ್ಲಿಸುವ ಅವಕಾಶ ಇದೆ. ನಾಲ್ಕನೇ ಕುಟುಂಬದವರು ಈ ಫೋಟೋದಲ್ಲಿ ಕಾಣ್ತಾ ಇದಾರಲ್ಲ, ಇವರನ್ನ vishvamorthy ಅಂತಾರೆ. ಇವರು ಪ್ರತಿದಿನ ರಾತ್ರಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಒಂದು ಆರತಿಯನ್ನ ಮಾಡ್ತಾರೆ. ಈ ಆರತಿ ಮಾಡಿದ ನಂತರ ಗರ್ಭಗುಡಿಯ ಬಾಗಿಲುಗಳನ್ನ ಮುಚ್ಚಿಬಿಡ್ತಾರೆ. ಪ್ರತಿದಿನ ರಾತ್ರಿ ಕೊನೆಯ ಆರತಿ ಈ ಕುಟುಂಬದವರೇ ಮಾಡ್ತಾರೆ. ಈ ಕುಟುಂಬದವರು ಯಾರು ಅಂದ್ರೆ vengamamba ತಾಯಿಯ ನಂತರದ 6ನೇ ತಲೆಮಾರಿಗೆ ಸೇರಿದವರು. ಇವರಿಗೆ ಪ್ರತಿದಿನ ರಾತ್ರಿ ಮುತ್ತಿನ ಆರತಿ ಮಾಡುವ ಹಕ್ಕು ಆ ಸ್ವಾಮಿ ಈ ಕುಟುಂಬದವರಿಗೆ ಕೊಟ್ಟಿದ್ದಾನೆ. ಇನ್ನು ಐದನೇ ಕುಟುಂಬದವರು, ಇವರ ಹೆಸರು rangachari. ಅನಂತಾಳ್ರವರ 24ನೇ ತಲೆಮಾರಿಗೆ ಸೇರಿದವರು. ಇವರು ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ವೆಂಕಟೇಶ್ವರ ಸ್ವಾಮಿಗೆ ಅನಂತಾಳ್ವಾರಿ ಆರತಿ ಅಂತ ಮಾಡ್ತಾರೆ. ಆ ಗರ್ಭಗುಡಿ ಒಳಗಡೆ ಹೋಗಿ ಆರತಿಯನ್ನ ಮಾಡಿ 15ರಿಂದ 30 ನಿಮಿಷ ಆ ಸ್ವಾಮಿಯ ಸೇವೆ ಸಲ್ಲಿಸಿ ಹೊರಗಡೆ ಬರುವ ಅದೃಷ್ಟ ಇವರಿಗಿದೆ. ಅನಂತಾಳ್ವಾರು ಅಂತ ಹಿಂದೆ ramanujachari ಕಾಲದಲ್ಲಿ ಹೆಂಡತಿ ಗಂಡ ಸೇರಿ ಕೆರೆಯನ್ನ ನಿರ್ಮಿಸಿ ತೋಟವನ್ನ ನೆಟ್ಟು ಸ್ವಾಮಿಯ ಸೇವೆ ಮಾಡ್ತಾ ಇದ್ರು. ಆಗ ಇದೆಲ್ಲ ದಟ್ಟ ಕಾಡಾಗಿತ್ತು. ಇವರ ಜೀವನವಿಡೀ ವೆಂಕಟೇಶ್ವರ ಸ್ವಾಮಿಯ ಸೇವೆಗೆ ಮುಡಿಪಾಗಿಟ್ಟ ಕಾರಣ ಇವರಿಗೂ ಕೂಡ ಈ ಭಾಗ್ಯ ಸಿಕ್ಕಿದೆ. ನಿಜವಾಗಿಯೂ ಆಶ್ಚರ್ಯ ಅನ್ಸುತ್ತೆ ಅಲ್ವಾ? ನಾವು ಕೇವಲ ಆ ಸ್ವಾಮಿಯ ಒಂದು ನಿಮಿಷ ದರ್ಶನಕ್ಕೆ ಎಷ್ಟು ಕಷ್ಟಪಟ್ಟು ಹೋಗ್ತೀವಿ. ಸಾಕ್ಷಾತ್ ಆ ಕಲಿಯುಗ ಸ್ವಾಮಿಯನ್ನ ನೋಡಿ ನಮ್ಮ ಕಣ್ಣಲ್ಲಿ ಆನಂದ ಬಾಷ್ಪ ತಾನಾಗಿಯೇ ಹರಿದು ಬರುತ್ತೆ. ನಾವು ಆ ಸ್ವಾಮಿಯ ಹತ್ರ ಯಾವ ವರವನ್ನ ಕೇಳಬೇಕು ಅಂತ ತಿರುಪತಿಗೆ ಹೋಗಿರ್ತೀವೋ ಆ ಒಂದು ನಿಮಿಷ ನಮಗೆ ಏನೂ ನೆನಪಿಗೆ ಬರೋದಿಲ್ಲ. ಅಂಥದ್ರಲ್ಲಿ ಈ ಕುಟುಂಬದವರ ತಲೆಮಾರುಗಳಿಂದ ಆ ಸ್ವಾಮಿಯ ಹತ್ತಿರದಿಂದ ಸೇವೆ ಸಲ್ಲಿಸುತ್ತಿರುವ ಇವರೇ ಭಾಗ್ಯವಂತರು. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ ವೀಕ್ಷಕರೇ. ಅಲ್ಲಿಯವರೆಗೆ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ.